U K ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ ಎಂ ಪಿ ಎಂ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಶ್ರೀಮತಿ ರುದ್ರಾಂಬ ಎಂ ಪಿ ಪ್ರಕಾಶ್ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಥಮ ವರ್ಷದ B A, B S C, B com ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಯ ಘಟಕಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಕೃಷ್ಣ ನಾಯಕ್, ಸರ್ಕಾರಿ ಕಾಲೇಜುಗಳನ್ನು ಅವಲಂಬಿಸಿರುವ ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಉಪನ್ಯಾಸಕರು ಅವರಿಗೆ ಉತ್ತಮ ಭವಿಷ್ಯ ಕಲ್ಪಿಸಿಕೊಡಬೇಕೆಂದು ಹೇಳಿದರು. ವಿಜಯನಗರ ಸಾಮ್ರಾಜ್ಯ ಜಗತ್ಪ್ರಸಿದ್ಧವಾಗಿತ್ತು. ನಾವು ಆ ಭಾಗಕ್ಕೆ ಒಳಪಟ್ಟಿದ್ದೇವೆ ಎಂಬುದು ನಮ್ಮ ಹೆಮ್ಮೆ. ಆದರೆ ಈಗಲೂ ಕೂಡ ಈ ಭಾಗದ ಜನ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ. ಹಿಂದುಳಿದ ತಾಲೂಕನ್ನು ಅಭಿವೃದ್ಧಿಪಡಿಸಬೇಕಾದರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಹಾಗಾಗಿ ನಾನು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಮಹತ್ವವನ್ನು ಕೊಡುತ್ತೇನೆ ಎಂದರು. ಎಸ್ ಆರ್ ಎಂ ಪಿ ಪಿ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ ಅಬ್ದುಲ್ ಮುತಾಲಿಬ್ ಮಾತನಾಡಿ, ಹೂವಿನಹಡಗಲಿ ನನ್ನ ಹುಟ್ಟೂರು. ಆ ಕಾರಣಕ್ಕಾಗಿ ಇಲ್ಲಿ ಬಂದು ನಾನು ಕಾರ್ಯನಿರ್ವಹಿಸಲು ಬಯಸಿದ್ದೆ. ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯ ಎಂದರು. ದಿವಂಗತ ಎಂ ಪಿ ಪ್ರಕಾಶರು ನನ್ನನ್ನು ಕರೆಯಿಸಿ ಹಾರೈಸಿ ಕಾಲೇಜನ್ನು ಅಭಿವೃದ್ಧಿಪಡಿಸಬೇಕೆಂದು ಹೇಳಿದ್ದರು. ಆ ಹಿನ್ನೆಲೆಯಲ್ಲಿ ಅವರ ಮಾರ್ಗದರ್ಶನದಿಂದ ನಾನು ನನ್ನ ಕೈಲಾದಷ್ಟು ಸೇವೆ ಮತ್ತು ಕರ್ತವ್ಯವನ್ನು ಮಾಡಿದ್ದೇನೆ ಎಂದರು. ಎಸ್ ಆರ್ ಎಂ ಪಿ ಪಿ ಕಾಲೇಜಿನ ಪ್ರಾಚಾರ್ಯ ಎಂ ವಿಜಯಕುಮಾರ್ ಹೇಮಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಶ್ರೀಮತಿ ಸುಮಾ ವಿಜಯ್, ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಗಂಟಿ ಜಮಾಲಾಬಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಂಜುನಾಥ್ ಜೈನ್, ಪುರಸಭೆ ಸದಸ್ಯ ವಾರದ ಗೌಸ್ ಮೊಯ್ದೀನ್, ಅಂಗನವಾಡಿ ಫೆಡರೇಷನ್ನ ಅಧ್ಯಕ್ಷೆ ಜಯಲಕ್ಷ್ಮಿ, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ K Ayyanagouda, T Mahantesh, Nasreen, Fakirappa, Entamani Ramesh, I Q A C ಸಂಚಾಲಕರಾದ P Kotresh, ಸಿಬ್ಬಂದಿ ಕಾರ್ಯದರ್ಶಿ ಪ್ರೊಫೆಸರ್ ಸತೀಶ್ ಪಾಟೀಲ್, ಸಾಂಸ್ಕೃತಿಕ ಸಂಚಾಲಕ ಪ್ರೊಫೆಸರ್ ವೆಂಕಟೇಶ್, ಎನ್ಎಸ್ಎಸ್ ಘಟಕದ ಸಂಯೋಜನಾಧಿಕಾರಿಗಳಾದ ಡಾಕ್ಟರ್ ಬೂದನೂರು ಸುರೇಶ್ ಮತ್ತು ಶ್ರೀಮತಿ ಉಮಾದೇವಿ, ದೈಹಿಕ ನಿರ್ದೇಶಕರಾದ ಶ್ರೀಮತಿ ರೀಟಾ, ಪ್ರಾಧ್ಯಾಪಕರಾದ ಡಾಕ್ಟರ್ ಭೀಮಪ್ಪ, ಭಾಗ್ಯ ಮಠಪತಿ, ಶ್ರೀಮತಿ ಸುನೀತಾ ದೇವಿ, doctor Murugesh T M, Hanumanthappa T, Srikanth P Rathod, Vikram Ranadive, Devarajaiah ಸೇರಿದಂತೆ ಎಲ್ಲ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ನಾವಿವತ್ತು ಹುಟ್ಟಿದ್ದೀವಿ, ಓದ್ತಾ ಇದ್ದೀವಿ, ಬೆಳೆದಿದ್ದೀವಿ. ಇಷ್ಟು ಶ್ರೀಮಂತ ಇದ್ದ ಸಾಮ್ರಾಜ್ಯದಲ್ಲಿ ಇವತ್ತು ಹೂವಿನಡಗಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ವರದಿಗಳು ನೋಡಿದಾಗ ಹಿಂದುಳಿದಷ್ಟೇ ಅಲ್ಲ, ಅತಿ ಹಿಂದುಳಿದ ತಾಲೂಕಲ್ಲಿ ಕೂಡ ಹೂವಿನಹಡಗಲಿ ಒಂದು. ಬೇಜಾರಾಗುತ್ತೆ ಇಂಥ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯದ ಅಧಿಪತ್ಯದಲ್ಲಿ ಬರುವ ಈ ನಮ್ಮ ತಾಲೂಕು ಇವತ್ತು ನಾವು ಹಿಂದುಳಿದ ಪ್ರದೇಶ ಅಂತೇಳಿ ಇವತ್ತು ಮುಂದುವರೆದಿದ್ದೀವಿ, ಮುಂದುವರಿತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಶಿಕ್ಷಣದಿಂದಲೇ ಮಾತ್ರ ಸಾಧ್ಯ. ಶೈಕ್ಷಣಿಕವಾಗಿ ಈ ನಮ್ಮ ತಾಲೂಕು ಅಭಿವೃದ್ಧಿ ಆದರೆ ತನ್ನಷ್ಟಕ್ಕೆ ತಾನೇ ಈ ತಾಲೂಕು ಕೂಡ ಅಭಿವೃದ್ಧಿ ಹೊಂದಿದ ಅಥವಾ ಹೊಂದುತ್ತಿರುವ ತಾಲೂಕಾಗಿ ಬೆಳೀಬಹುದು, ಆಗ್ಬಹುದು ಅಂತೇಳಿ ಒಂದು ಆಸೆನ ಇಟ್ಕೊಂಡು ಇವತ್ತು ಶಿಕ್ಷಣಕ್ಕೆ ಜಾಸ್ತಿ ನಾನು ಒತ್ತನ್ನು ಕೊಟ್ಟು ಅನುದಾನಗಳ ಹಾಕಿ ಇವತ್ತು ತಮ್ಮ ಭವಿಷ್ಯನೇ ಈ ಕಾಲೇಜಿನ ಭವಿಷ್ಯ, ಈ ಕಾಲೇಜಿನ ಭವಿಷ್ಯನೇ ನಮ್ಮ ತಾಲೂಕಿನ ಭವಿಷ್ಯ, ಈ ಕ್ಷೇತ್ರದ ಭವಿಷ್ಯ ಅಂತೇಳಿ ಅಂದ್ಕೊಂಡು ಬಹಳಷ್ಟು ಕಷ್ಟದ ಸಮಯದಲ್ಲಿ ಕೂಡ ಅನುದಾನವನ್ನು ಕ್ರೋಢೀಕರಣ ಮಾಡಿ ಒಂದು ಒಳ್ಳೆ ರೀತಿಯ ವಾತಾವರಣ ನಿರ್ಮಾಣ ಆದರೆ ತಮಗೆಲ್ಲ ಓದಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಭಾವಿಸಿದ್ದೀನಿ.
ವಿದ್ಯಾರ್ಥಿಗಳೇ, ಈಗಾಗಲೇ ನನ್ನ ಬಗ್ಗೆ ಅಲ್ಪ ಸ್ವಲ್ಪ ಒಂದು ಪರಿಚಯವನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಏಳರಲ್ಲಿ ಇದು ಬಳ್ಳಾರಿ ಜಿಲ್ಲೆಯಲ್ಲಿದ್ದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭ ಆಯಿತು. ಆಗ ನಾನು ಬಳ್ಳಾರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ, ವಾಣಿಜ್ಯ ಉಪನ್ಯಾಸಕನ ಸೇವೆಯನ್ನು ಸಲ್ಲಿಸ್ತಾ ಇದ್ದೆ. ನಾನು ನನ್ನ ಹುಟ್ಟೂರು ಹೂವಿನ ಹಡಗಲಿ. ನಾನು ಓದಿದ್ದೆ ಹಡಗಲಿಯ ಸರ್ಕಾರಿ ಪ್ರಾಥಮಿಕ ಶಾಲೆ. ಈಗ ಅದು ಸಂತೆ ಬಜಾರ್ನಲ್ಲಿದೆ, ಮೊದಲು ಬೇರೆ ಕಡೆ ಇತ್ತು ಅದು. ಅನಂತರ ಹೈಸ್ಕೂಲು, ಈಗ ನೀವು ಓದಿ ಬಂದಿರುವಂತಹ ಕೆಲವೊಬ್ರು ಬಂದಿರ್ಬೋದು, ಪ್ರೌಢಶಾಲೆ. ಅನಂತರ ಇದೇ ಜಿ ಬಿ ಆರ್ ಕಾಲೇಜಿನಲ್ಲಿ ಪಿ ಯು ಸಿ ಮತ್ತು ಬಿ ಕಾಮ್ ಮುಗಿಸ್ಕೊಂಡು ಎಂಬತ್ತೆರಡರಲ್ಲಿ ಬಿ ಕಾಮ್ ಆಯಿತು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ನಾನು ಎಂ ಕಾಮ್ ಪದವಿಯನ್ನು ಪಡೆದು ಜೂನ್ ತಿಂಗಳಲ್ಲಿ ಮಾರ್ಕ್ಸ್ ಕಾರ್ಡ್ ಬಂತು. ಜುಲೈ ತಿಂಗಳಲ್ಲಿ ಅಪಾಯಿಂಟ್ಮೆಂಟ್ ಆದೆ ನಾನು. ಮಾರ್ಕ್ಸ್ ಕಾರ್ಡ್ ಹಿಡ್ಕೊಂಡ ತಕ್ಷಣನೇ ನಿಮಗೆಲ್ಲ ಕೆಲಸಕ್ಕೆ ಸೇರಿಸ್ಬಿಡೋರು ಅವಾಗ. ಅಷ್ಟೊಂದು ಬೇಡಿಕೆಯ ಕಾಲ ಅವಾಗ. ಈಗೂ ಇದೆ ನೇಮಕಾತಿಯ ಬೇಡಿಕೆ ಕಾಲ, ಈಗೂ ಇದೆ. ಅದನ್ನು ನಾವು ಸೃಷ್ಟಿ ಮಾಡ್ಕೋಬೇಕಷ್ಟೇ. ಯಾರು ಬಂದು ನಮ್ಮನ್ನ ಬನ್ನಿ ಅಪಾಯಿಂಟ್ಮೆಂಟ್ಗೆ ಅಂತ ಕರೆಯಲ್ಲ. ಅದನ್ನು ಬರುವಂತ ಒಂದು ಸದಾವಕಾಶನ ನಾವು ಅದನ್ನು ಮಾಡ್ಕೋಬೇಕಾಗಿದೆ. ಹಾಗಾಗಿ ಎರಡ್ ಸಾವಿರದ ಏಳರಲ್ಲಿ ನಾನು ಪ್ರಾಂಶುಪಾಲನಾಗಿ ಐದು ಐದು ಎರಡ್ ಸಾವಿರದ ಏಳರಲ್ಲಿ ಇಲ್ಲಿಗೆ ಪ್ರಾಂಶುಪಾಲನಾಗಿ ಬಂದೆ. ಕಟ್ಟಡ ಇಲ್ಲ, ಯಾವುದೇ ರೀತಿಯ ಸಿಬ್ಬಂದಿ ಇಲ್ಲ, ಉಪನ್ಯಾಸಕರಿಲ್ಲ, ವಿದ್ಯಾರ್ಥಿಗಳು ಇಲ್ವೇ ಇಲ್ಲ, ನಾನೊಬ್ಬನೇ. ಆಗ ಮಾನ್ಯ ಇವತ್ತು ನಮ್ಮ ಜೊತೆಗಿಲ್ಲ ನಮ್ಮ ಸಾಹೇಬರು, ದಿವಂಗತ ಎಂ ಪಿ ಪ್ರಕಾಶ್ ಸಾಹೇಬರು, ನಾನು ಮೊದಲು ಭೇಟಿಯಾಗಿ ಸರ್ ಈ ರೀತಿ ಆಗಿದೆ ಪೋಸ್ಟಿಂಗ್ ಅಂದ್ರೆ, ನೀನು ಮೊದಲು ಬಂದಲ್ಲಿ ಒಂದು ಹೈಸ್ಕೂಲ್ಗೆ ಯಾವ್ದಾರು ಒಂದು ರೂಮ್ ತಗೋ, ಅಲ್ಲಿ ಕೆಲಸ ಪ್ರಾರಂಭ ಮಾಡು, ನಾನೆಲ್ಲ ಮಾತಾಡ್ತೀನಿ ನಿನಗೆ ಅಂತ ಹೇಳಿದರು. ಇವತ್ತು ಅವರ ಒಂದು ಆಶೀರ್ವಾದದಿಂದ, ಅವರ ಒಂದು ದೊಡ್ಡ ಗುಣದಿಂದ ನೀವೇನು ಇವತ್ತು ಕೂತಿದ್ದೀರಲ್ಲ ಈ ಜಾಗ ಅವರದೇ ಇದು. ಅವರಿಗೆ ಎಷ್ಟು ನಾನು ನಮನಗಳನ್ನು ಸಲ್ಲಿಸಿದ್ರು ಕೂಡ ಕಡಿಮೆನೆ. ನೀವು ಕೂಡ ಈ ಒಳಗಡೆ ಬರಬೇಕಾದ್ರೆ ಈ ಸಾಹೇಬರು ಕೊಟ್ಟಂತ ಜಾಗದಲ್ಲಿ ಓದ್ತಾ ಇದೀವಿ ನಾವು ಅನ್ನೋ ಒಂದು ಮನೋಭಾವನೆ ಬರಬೇಕು ನಿಮಗೆ. ಅವರ ಮಗಳು ಇವತ್ತು ಸುಮ್ಮಕ್ಕೂ ಕೂಡ ನಮ್ಮ ಜೊತೆಗಿದ್ದಾರೆ. ಅಂದಿನ ಕಾಲಕ್ಕೆ ರವೀಂದ್ರ ಮಾಜಿ ಶಾಸಕರು ದಿವಂಗತ ರವಿ ಅವರಿದ್ರು. ಅವಾಗೇನು ನಮ್ಮ ಚಿಕ್ಕ ಹುಡುಗ, ನಾನು ಆಡಿಸಿದ್ದೀನಿ ಅವರಿಗೆ. ಇವರೆಲ್ಲ ಚಿಕ್ಕ ಮಕ್ಕಳು.